ಈಗ ಶಿಗ್ಗಾಂವ್ ಉಪಚುನಾವಣೆ ಇನ್ನೂ ಘೋಷಣೆ ಆಗಿಲ್ಲ ದಿನಾಂಕ. ಹಲವಾರು ಪಕ್ಷದ ಹೆಸರಿನಲ್ಲಿ ಹೇಳ್ಕೊಂಡು ನಮ್ಮ ಪಕ್ಷದ ನಾಯಕರುಗಳು ಇರ್ಬೋದು, ಪಕ್ಷದ ಕಾರ್ಯಕರ್ತರು ಇರ್ಬೋದು, ನನಗೆ ಹೈಕಮಾಂಡ್ ಹೇಳಿದೆ, ನನಗೆ ಆ ಲೀಡರ್ ಹೇಳಿದ್ದಾರೆ ಅಂತ ನಮ್ಮ ಪಕ್ಷದ ನಾಯಕರುಗಳ ಹೆಸರನ್ನು ದುರುಪಯೋಗಪಡಿಸಿಕೊಂಡು ಪಕ್ಷದ ಹೆಸರನ್ನು ತೆಗೆದುಕೊಂಡು ಅಲ್ಲಿ ಕಾರ್ಯಚಟುವಟಿಕೆಗಳು ಮಾಡ್ತಾ ಇದ್ದಾರೆ. ನಾ ಈ ಮೂಲಕ ಅವ್ರಿಗೆ ಹೇಳ್ತಾ ಇದ್ದೇನೆ, ಪಕ್ಷಕ್ಕೆ ನಮ್ಮದೇ ಆದಂಥ ಪಕ್ಷಕ್ಕೆ ಸಿದ್ಧಾಂತವಿದೆ, ಪಕ್ಷದ ನಮ್ಮ ಹೈಕಮಾಂಡ್ ಇದೆ, ಪಕ್ಷದ ರಾಜ್ಯಾಧ್ಯಕ್ಷರು, ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಎಲ್ಲ ನಾಯಕರುಗಳು ಯಾರು ಗುರುತಿಸಿ ಪಕ್ಷಕ್ಕೆ ದುಡಿದಂಥವ್ರಿಗೆ ಪಕ್ಷ ಟಿಕೆಟ್ ಕೊಡ್ತೈತೆ ಉಪಚುನಾವಣೆಯಲ್ಲಿ. ಆ ಕಾರಣಕ್ಕಾಗಿ ಎಲ್ಲಿಂದಲೂ ಬಂದು ಶಿಗ್ಗಾಂವ್ ಸವಣೂರು ಮತಕ್ಷೇತ್ರದಲ್ಲಿ ಅಡ್ಡಾಡಿ ನನಗೆ ನಮ್ಮ ಪಕ್ಷದ ನಾಯಕರು ಟಿಕೆಟ್ ಕೊಡ್ತಾನೆ ಅಂತ ಹೇಳಿದ್ದಾರೆ, ನನಗೆ ಹೇಳಿದ್ದಾರೆ, ನಮ್ಗೆ ಹೇಳಿ ಕಳಿಸಿದ್ದಾರೆ, ನಾವೆಲ್ಲರೂ ನೀವು ಸಹಕಾರ ಕೊಟ್ರಿ ಅಂತ ತಿಳ್ಕೊಂಡು ನಮ್ಮ ಕಾರ್ಯಕರ್ತರ ಮನಸ್ಸಿನಲ್ಲಿ ಗೊಂದಲಗಳನ್ನು ಉಂಟು ಮಾಡಬಾರ್ದು ಯಾರೇ ಆದರೂ. ಅದಕ್ಕಾಗಿ ಒಂದು ಪಕ್ಷದ ಶಿಸ್ತು ಅದನ್ನು ಕಾಪಾಡಿಕೊಳ್ಬೇಕು. ಪಕ್ಷ ಏನು ನಿರ್ಧಾರ ಮಾಡ್ತೈತಿ, ಯಾರು ನಿರ್ಧಾರ ಮಾ ಪಕ್ಷ ನಿರ್ಧಾರ ಮಾಡಿ ಯಾರಿಗೆ ಟಿಕೆಟನ್ನು ಕೊಡ್ತೈತಿ ಅವರೇ ನಮ್ಮ ಅಭ್ಯರ್ಥಿ ಅಂತ ತಿಳ್ಕೊಂಡು ನಾವೆಲ್ಲರೂ ದುಡಿಬೇಕು. ಈ ಉಪಚುನಾವಣೆಯಲ್ಲಿ ನಮಗೆ ಖಂಡಿತವಾಗಿ ಜಯಶೀಲರಾಗ್ತವೆ. ಯಾಕಂದರೆ ಮೊನ್ನೆ ನಡೆದಂಥ ಧಾರವಾಡ ಲೋಕಸಭಾ ನಮ್ಮ ಹಾವೇರಿಗೆ ಕ್ಷೇತ್ರಕ್ಕೆ ಶಿಗ್ಗಾಂವ್ ಬರಲ್ಲ, ನಾವು ಎಂಟೂವರೆ ಸಾವಿರಕ್ಕೂ ಅಧಿಕ ಮತಗಳನ್ನು ಅದಕ್ಕೆ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಲೀಡ್ ಸಿಕ್ಕಿದೆ. ವಿಶೇಷವಾಗಿ ನಾನು ಅಷ್ಟು ಲೀಡ್ ಕೊಟ್ಟಂತ ನಾನು ಶಿಗ್ಗಾಂವ್ ಸವಣೂರು ಕ್ಷೇತ್ರ ಮತದಾರರಿಗೆ ಸಹ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ಈಗಾಗಲೇ ಹಲವಾರು ಪಕ್ಷದ ಕಾರ್ಯಕರ್ತರು ನನಗೆ ಟಿಕೆಟ್, ನಾನು ಈಗಾಗಲೇ ಹೇಳ್ದಂಗೆ ನನಗೆ ಟಿಕೆಟ್ ಕೊಡ್ತೇನೆ ಅಂತ ಹೇಳಿದ್ದಾರೆ ಅಂತ ತಿಳ್ಕೊಂಡು ನಮ್ಮ ಪಕ್ಷದ ಹಿರಿಯ ನಾಯಕರು ಅಥವಾ ಪಕ್ಷದ ನಮ್ಮ ರಾಜ್ಯಾಧ್ಯಕ್ಷರ ಹೆಸರು ಹೇಳ್ಕೊಂಡು ಇನ್ನೊಬ್ಬ ನಾಯಕರ ಹೆಸರು ಹೇಳ್ಕೊಂಡು ಇವತ್ತು ಬಂದು ಅಲ್ಲಿ ಪಕ್ಷದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ತಾ ಇದ್ರೆ ಖಂಡಿತ ಇದನ್ನ ಮಾಡಬಾರ ಮಾಡಬಾರದು. ಏನೇ ಮಾಡಿದ್ರು ಒಂದು ಪಕ್ಷದ ಚೌಕಟ್ಟಿನಡಿ ಏನು
ಯಾರು ಆ ಆ ರೀತಿ ಓಡಾಡ್ತಿದ್ದವ್ರು ಯಾರು?
ನಿಮ್ಮ ಗಮನಕ್ಕೆ ಬಂದೈತೆ ಯಾರು
ಬಂದಾರ ಈಗ ಅವರು
ಹೆಸರು ಯಾರು?
ಇಬ್ರಾಹಿಮರ ಮಗ ಅಂತ ಒಬ್ರು ಫೋನ್ ಮಾಡಿದ್ರು ನನಗೆ, ಇಬ್ರಾಹಿಮರ ಮಗ ಫೋನ್ ಮಾಡಿದ್ರು.
ಯಾರು?
ಮತ್ತು ಇನ್ನಿತರ ಕೆಲವು ಮಂದಿ ಇವತ್ತು ನಾನು ರಿಪೋರ್ಟ್ ಕೊಡು ಅಂತ ಹೇಳಿದ್ದೇನೆ ರೀ. ಈಗ ಇವತ್ತು ನಮ್ಮ ಪಕ್ಷದಲ್ಲಿ ನಾನು ಬ್ಲಾಕ್ ಸಮಿತಿ ಅಧ್ಯಕ್ಷರಿಗೆ ನನಗೆ ಫೋನ್
ಅಲ್ಲ, ಈಗ ಆಕಾಂಕ್ಷಿಗಳು ಕ್ಷೇತ್ರದಲ್ಲಿ ಹೇಳ್ಕೊಂಡು ಪ್ರಚಾರ ಮಾಡ್ಬೋದಲ್ಲ?
ಅಲ್ಲ, ಪ್ರಚಾರ ಮಾಡ್ಬೋದು, ಆದ್ರೆ ಒಂದು ಪಕ್ಷದ ಚೌಕಟ್ಟಿನ ಅಡಿಯಲ್ಲಿ ಕೆಲಸ ಮಾಡಲಿ ಅಂತ. ಒಂದು ಪಕ್ಷಕ್ಕೆ ಒಂದು ಸಿದ್ಧಾಂತ ಇರ್ತೈತಿ, ಶಿಸ್ತು ಇರ್ತೈತಿ, ಆ ಶಿಸ್ತನ್ನು ಕಳ್ಕೊಬಾರ್ದು ಅಷ್ಟೇ. ಪಕ್ಷ ಯಾರೇ ಅಡ್ಡಾಡ್ಲಿ, ಅಡ್ಡಾಡ್ಲಿಕ್ಕೆ ಅವಕಾಶ ಇದೆ, ಆದ್ರೆ ನನಗೆ ಟಿಕೆಟ್ ಹೇಳ್ಬಿಟ್ಟಿದಾರ ಅಂತ ಹೇಳ್ಕೊಂಡು ಆಡೋದು ತಪ್ಪು ಅಂತ ಹೇಳ್ತಾರೆ ಸರ್. ನನಗೆ ಟಿಕೆಟ್ ಹೇಳ್ಬಿಟ್ಟಿದ್ದಾರೆ, ಪಕ್ಷದ ನಾಯಕರನ್ನ ಹೆಸರು ಹೇಳ್ಬಿಡೋದು. ನನಗೆ ಇವ್ರು ಸಿದ್ದರಾಮಯ್ಯ ಸಾಹೇಬ್ ಹೇಗೆ ಕಳಿಸ್ಬಿಟ್ಟಿದ್ದಾರೆ, ನನಗೆ ಡಿ ಕೆ ಶಿವಕುಮಾರ್ ಸಾಹೇಬ್ ಹೇಗೆ ಕಳಿಸ್ಬಿಟ್ಟಿದ್ದಾರೆ, ನನಗೆ ಟಿಕೆಟ್ ನನಗೆ ಕೊಡ್ತಾರೆ ಅನ್ನೋ ಮನೋಭಾವನೆ ಬೇಡ.
ಅರ್ಜಿ ಕೊಡಲಿ, ಅಡ್ಡಾಡಲಿ, ಪಕ್ಷದಲ್ಲಿ ಸಂಘಟನೆಯಲ್ಲಿ ತೊಡಗಿಸಿಕೊಳ್ಳಿ, ನಮ್ಮ ಕಾರ್ಯಕರ್ತರನ್ನ ಹುರಿದುಂಬಿಸಂತ ಕೆಲಸವನ್ನು ಅವ್ರು ಮಾಡಲಿ ಮಾಡಲಿ ಯಾರೇ ಇದ್ರು ಮಾಡಲಿ, ನಮಗೆ ನಮ್ಗೆ ಇನ್ನೂ ಸ್ವಾಗತ ಅದು. ಯಾಕಂದ್ರೆ ಪಕ್ಷ ಇನ್ನೂ ಸ್ವಲ್ಪ ಸಂಘಟನೆಗೆ ಗಟ್ಟಿ ಆಗ್ತೈತಿ. ಆದ್ರೆ ನಾಯಕರ ಹೆಸರುಗಳನ್ನ ದುರುಪಯೋಗ ಮಾಡಬಾರ್ದು ಅಂತ. ನಾಯಕರ ಹೆಸರುಗಳನ್ನ ದುರುಪಯೋಗ ಮಾಡ್ಕೊಳ್ಳೋದ್ರಿಂದ ನಾಯಕರಿಗೆ ಕೆಟ್ಟ ಹೆಸರು ಬರ್ತೈತಿ. ಆ ಕಡೆ ಯಾರೇ ಬರಲಿ, ಒಂದು ಅಲ್ಲಿ ನಮ್ಮ ಬ್ಲಾಕ್ ಸಮಿತಿಗಳ ಅಧ್ಯಕ್ಷರುಗಳಿದಾರ, ಜಿಲ್ಲಾ ಕಾಂಗ್ರೆಸ್ ನಮ್ಮ ಅಧ್ಯಕ್ಷರುಗಳು, ನಾವೆಲ್ಲ ಪದಾಧಿಕಾರಿಗಳಿದ್ದೇವೆ, ಸಂಬಂಧಪಟ್ಟಂತ ಉಸ್ತುವಾರಿ ಮಂತ್ರಿಗಳು, ಶಾಸಕರುಗಳಿದ್ದಾರೆ, ಮತ್ತು ನಮಗೆ ಪಕ್ಷಕ್ಕೆ ನಮ್ಮದೇ ಆದಂಥ ನಮಗೆ ಹೈಕಮಾಂಡ್ ಇದೆ ನಮ್ಗೆ. ಅವ್ರಿಗೆ ತಿಳಿಸಿ ಒಂದು ನಾವು ಹಿಂಗೆ ಕ್ಷೇತ್ರಕ್ಕೆ ನಾವು ಆಕಾಂಕ್ಷೆ ಇದ್ದೇನೆ ಅಂತ ತಿಳ್ಕೊಂಡು ಅಡ್ಡಾಡಿದ್ರೆ ಪಕ್ಷಕ್ಕೆ ಇದು ಬರ್ತೈತಿ
ಸರ್, ಈ ಸೋಲಿ
ಸರ್, ಈ ಸಲ ಲಿಂಗಾಯತರಿಗೆ ಟಿಕೆಟ್, ಮುಸ್ಲಿಮರಿಗೆ ಟಿಕೆಟ್ ಸರ್?
ಸರ್. ಪಕ್ಷ ಅದನ್ನು ನಿರ್ಧಾರ ಮಾಡ್ತೈತೆ. ಇವತ್ತು ಪಕ್ಷ ಇವತ್ತು ಯಾರಿಗೆ ಕೊಟ್ಟರು ಈ ಸಲ ನಮ್ದು ಪಕ್ಷ ಅಲ್ಲಿ ನಮ್ಗೆ ಗೆಲುವಾಗ್ತದೆ ಸರ್.
ನೀವು ಆಕಾಂಕ್ಷಿದ್ದೀರಾ ಸರ್?
ಅಲ್ಪಸಂಖ್ಯಾತ ನಾನು ಒಬ್ಬ ಆಕಾಂಕ್ಷಿ, ಬಟ್ ನಾವು ಹೋದ ಸಲ ಟಿಕೆಟ್ ಕೇಳಿದ್ವಿ, ಈ ಸಲ ಕೇಳ್ತೇನೆ, ನಾನು ಟಿಕೆಟ್ ಕೇಳ್ತೇನೆ.
ಸರ್, ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ಸ್ ಕೇಳೋದು ಬೇರೆ ಆಗುತ್ತೆ, ಬೈ ಎಲೆಕ್ಷನ್ ಟೈಮಲ್ಲಿ ಟಿಕೆಟ್ ಕೇಳೋದು ಬೇರೆ ಆಗ್ತದೆ.
ಹೌದು ಸರ್.
ಈ ಸಲ ಇಡೀ ಸರ್ಕಾರನ ಬಂದು ಬೈ ಎಲೆಕ್ಷನ್ ನಲ್ಲಿ ತೊಡಕೊಳ್ತೈತಿ. ಸೊ ಆಶಾ ಮನೋಭಾವನೆಯಿಂದ ತಾವು ಟಿಕೆಟ್ ಕೇಳ್ತಿದ್ದೀರಿ ಅಂತ ಒಂದು ಇಂಟರ್ನಲ್ ಮಾಹಿತಿ.
ಹಾಂ, ಏ ಹಂಗೇನಿಲ್ಲ ಸರ್, ನಾನು ಹೋದ ಸಲ ಟಿಕೆಟ್ನಲ್ಲಿ ರೇಸ್ನಲ್ಲಿದ್ದೆ, ಮತ್ತು ಈ ಸಲ ನಮ್ಮ ಪಕ್ಷದ ಅಧ್ಯಕ್ಷರಿಗೆ ಅವರಿಗೆ ತಿಳಿಸಿ ಅವರು ಆಯ್ತಪ್ಪ ನೀವು ಪ್ರಯತ್ನ, ನೀನು ರೇಸ್ನಾಗ ನಮ್ಗೆ ಅವಕಾಶ ಮಾಡಿಕೊಡ್ತೇವೆ ಅಂದ್ರೆ ಬರ್ತೇವೆ ನಾವು ಅಷ್ಟೇ. ಇಲ್ಲ ಸರ್, ಈಗಾಗಲೇ ನಾವು ಬೆಂಗಳೂರಿನಲ್ಲಿ ಹೋದ ವಾರ ಜಿಲ್ಲಾ ಉಸ್ತುವಾರಿ ಸಚಿವರ ಮುಖಂಡತ್ವದಲ್ಲಿ ಈಗಾಗಲೇ ನಾವು ಒಂದು ಸಭೆಯನ್ನು ಮಾಡಿದ್ದೇವೆ. ನಮ್ಮ ಜಿಲ್ಲೆಯ ಎಲ್ಲ ಶಾಸಕರುಗಳು, ಮಾನ್ಯ ಮುಖ್ಯಮಂತ್ರಿಗಳನ್ನು ಕಂಡು ಹಿಡಿದೇವೆ, ಮಾನ್ಯ ರಾಜ್ಯಾಧ್ಯಕ್ಷರು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಭೇಟಿಯಾಗಿದ್ದೇವೆ. ಎಲ್ಲರೂ ಒಗ್ಗೂಡ್ಕೊಂಡು ಈ ಚುನಾವಣೆಯನ್ನು ಎದುರಿಸ್ತೇವೆ. ಸಣ್ಣ ಪುಟ್ಟ ಏನಾದರೂ ಅಲ್ಲಿ ಭಿನ್ನಾಭಿಪ್ರಾಯಗಳಿದ್ರು ಸಹ ಈಗಾಗಲೇ ನಮ್ಮ ಪಕ್ಷದ ಅಬ್ಸರ್ವರ್ಸ್, ನಮ್ಮ ವೀಕ್ಷಕರು ಈಗಾಗಲೇ ಕಳೆದ ನಾಲ್ಕೈದು ದಿನಗಳಿಂದ ಈಗಾಗಲೇ ಅಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಏನು ನಮ್ಮ ವೀಕ್ನೆಸ್ ಇದೆ, ನಮ್ಮ ಕಾರ್ಯಕರ್ತರಲ್ಲಿ ಗೊಂದಲಗಳದಾವು, ನಮ್ಮ ನಾಯಕರುಗಳು ಪಕ್ಷದ ಮುಖಂಡಗಳಿಗೆ ಏನು ಗೊಂದಲ ಅದಾವು, ಎಲ್ಲವನ್ನೂ ಸರಿಪಡಿಸುವಂಥ ಕೆಲಸವನ್ನ ಇವತ್ತು ನಮ್ಮ ಪಕ್ಷ ಮಾಡ್ತೈತಿ. ಖಂಡಿತವಾಗಿಯೂ ಅಭ್ಯರ್ಥಿ ಯಾರೇ ಆಗಲಿ, ಮೈನಾರಿಟಿ ಕೊಡಲಿ, ನಾನ್ ಮೈನಾರಿಟಿ ಕೊಡಲಿ, ಯಾರೇ ಕೊಟ್ಟರು ಸಹ ಈ ಸಲ ಪಕ್ಷ ಖಂಡಿತವಾಗಿ ಅಲ್ಲಿ ಗೆಲ್ಲುವ ವಿಶ್ವಾಸ ನಮಗಿದೆ. ಏ ಇಲ್ಲ, ಹಂಗೆ ನಮ್ಮಲ್ಲಿ ಯಾವ್ದು ಗೊಂದಲಗಳಿಲ್ಲ, ಎಲ್ಲರೂ ಕೂಡ್ಕೊಂಡೆ ನಾವು ಪಕ್ಷದ ಒಂದು ಚೌಕಟ್ಟಿನೊಳಗೆ ಕೆಲಸ ಮಾಡ್ತೇವೆ. ಪಕ್ಷ ಯಾರಿಗೆ ಟಿಕೆಟ್ ಕೊಡ್ತೈತಿ ಅದಕ್ಕೆ ಎಲ್ಲರೂ ಜೈ ಅಂತಾರೆ. ನಮ್ಮ ಸರ ಸ್ವಾಮಿಗಳು ಸಂಪರ್ಕ ಮಾಡಿದ್ರು. ನಾನು ನಿನ್ನೆ ನನಗೆ ಮಠಕ್ಕೆ ಕರೆದಿದ್ರು, ನಾ ಮಠಕ್ಕೆ ಹೋಗಿದ್ದೆ. ನನ್ನ ಹತ್ರ ಅವರು ಒಂದು ಅರ್ಜಿಯನ್ನು ಸಹ ಕೊಟ್ಟಾರ ಸ್ವಾಮಿಗಳು. ನಾ ಸ್ವಾಮಿಗಳ ಜೊತೆ ಎಲ್ಲವನ್ನೂ ಮುಕ್ತವಾಗಿ ನಾನು ಮಾತಾಡಿದ್ದೀನಿ. ನಮ್ಮ ಪಕ್ಷ ಹೇಳಿದೆ ನಾನು, ನಾ ಈಗಾಗಲೇ ಹೇಳಿದೆ, ನಮ್ಮ ಪಕ್ಷ ಏನು ನಿರ್ಧಾರ ಮಾಡ್ತೈತಿ, ಪಕ್ಷಕ್ಕೆ ಒಂದು ಅರ್ಜಿ ಕೊಡಬೇಕು, ಪಕ್ಷದ ಮೆಂಬರ್ಶಿಪ್ ತಗೋಬೇಕು. ಸ್ವಾಮಿಗಳಿಗೆ ಹೇಳಿದೆ ನಾನು, ಪಕ್ಷದ ಮೆಂಬರ್ಶಿಪ್ ಮುಖ್ಯ ನಮಗೆ, ಸಕ್ರಿಯ ಸದಸ್ಯತ್ವ ಮುಖ್ಯ, ಅದನ್ನು ತೆಗೆದುಕೊಳ್ಬೇಕು. ಮತ್ತು ಪಕ್ಷದ ನಮ್ಮ ಒಂದು ತಾಲೂಕು ಬ್ಲಾಕ್ ಅಧ್ಯಕ್ಷರುಗಳನ್ನ ಎಲ್ಲರೂ ವಿಶ್ವಾಸ ತಗೋಬೇಕು. ಜಿಲ್ಲಾ ಕಮಿಟಿಗೆ ಅರ್ಜಿ ಕೊಟ್ಟು ನಾವು ರಾಜ್ಯ ಕಮಿಟಿಗೆ ಕಳಿಸ್ತೀವಿ. ನಮ್ಮದು ಒಂದು ಹಂತ ಹಂತವಾಗಿ ಒಂದು ಪ್ರೊಸೆಸ್ ಇರ್ತೈತಿ, ಆ ಪ್ರೊಸೆಸ್ಸಲ್ಲಿ ನಡೀತೈತಿ. ಮುಂದೆ ನಮ್ಮ ದಿಲ್ಲಿಗೆ ಹೋಗೋ ಮುಂದೆ ಎರಡು ಮೂರು ಹೆಸರು ಹೋಗ್ತಾವು. ಅವಾಗ ಸ್ವಾಮಿಗಳು ಇಲ್ಲಪ್ಪ ನಾನು ಪ್ರಯತ್ನ ಮಾಡ್ತೇನೆ ಅಂದ್ರೆ ಆಯ್ತು ಮಾಡ್ರಿ ಅಜ್ಜರ, ಯಾರಿಗೆ ಟಿಕೆಟ್ ಕೊಡುತ್ತಿ ತಾವು ಒಬ್ಬ ನಮ್ಮ ಪಕ್ಷದ ಜೊತೆಗೂಡಿ ಇರ್ರಿ ಅಂತ ನಾವು ಹೇ ಅವ್ರಿಗೆ ಹೇಳಿದ್ದೇವೆ. ಅವ್ರು ಅದಕ್ಕೆ ಹ್ಞೂ ಅಂದಾರ. ಎಲ್ಲರಿಗೂ ಮುಕ್ತವಾದಂಥ ವೇದಿಕೆ ಇರ್ತೈತಿ. ಸ್ವಾಮಿಗಳು ಟಿಕೆಟ್ ಕೇಳಿದ್ರೆ ತಪ್ಪೇನಿಲ್ಲ, ಕೇಳಿ ಅವರು. ಸರ, ಸ್ವಾಮಿಗಳು ಸಂಪರ್ಕ ಮಾಡಿದ್ರು. ನಾನು ನಿನ್ನೆ ನನ್ನ ಮಠಕ್ಕೆ ಕರೆದಿದ್ರು, ನಾ ಮಠಕ್ಕೆ ಹೋಗಿದ್ದೆ. ನನ್ನ ಹತ್ರ ಅವರು ಒಂದು ಅರ್ಜಿಯನ್ನು ಸಹ ಕೊಟ್ಟಾರ ಸ್ವಾಮಿಗಳು. ನಾ ಸ್ವಾಮಿಗಳ ಜೊತೆ ಎಲ್ಲವನ್ನೂ ಮುಕ್ತವಾಗಿ ನಾನು ವಿಷಯ ಮಾತಾಡಿದ್ದೀನಿ. ನಮ್ಮ ಪಕ್ಷ ಹೇಳಿದೆ ನಾನು, ನಾ ಈಗಾಗಲೇ ಹೇಳಿದೆ, ನಮ್ಮ ಪಕ್ಷ ಏನು ನಿರ್ಧಾರ ಮಾಡ್ತೈತಿ, ಪಕ್ಷಕ್ಕೆ ಒಂದು ಅರ್ಜಿ ಕೊಡಬೇಕು, ಪಕ್ಷದ ಮೆಂಬರ್ಶಿಪ್ ತಗೋಬೇಕು. ಸ್ವಾಮಿಗಳಿಗೆ ಹೇಳಿದೆ ನಾನು, ಪಕ್ಷದ ಮೆಂಬರ್ಶಿಪ್ ಮುಖ್ಯ ನಮಗೆ, ಸಕ್ರಿಯ ಸದಸ್ಯತ್ವ ಮುಖ್ಯ, ಅದನ್ನು ತೆಗೆದುಕೊಳ್ಬೇಕು. ಮತ್ತು ಪಕ್ಷದ ನಮ್ಮ ಒಂದು ತಾಲೂಕು ಬ್ಲಾಕ್ ಅಧ್ಯಕ್ಷರುಗಳನ್ನ ಎಲ್ಲರೂ ವಿಶ್ವಾಸ ತಗೋಬೇಕು. ಜಿಲ್ಲಾ ಕಮಿಟಿಗೆ ಅರ್ಜಿ ಕೊಟ್ಟು ನಾವು ರಾಜ್ಯ ಕಮಿಟಿಗೆ ಕಳಿಸ್ತೀವಿ. ನಮ್ಮದು ಒಂದು ಹಂತ ಹಂತವಾಗಿ ಒಂದು ಪ್ರೊಸೆಸ್ ಇರ್ತೈತಿ, ಆ ಪ್ರೊಸೆಸ್ಸಲ್ಲಿ ನಡೀತೈತಿ. ಮುಂದೆ ನಮ್ಮ ದಿಲ್ಲಿಗೆ ಹೋಗೋ ಮುಂದೆ ಎರಡು ಮೂರು ಹೆಸರು ಹೋಗ್ತಾವು. ಅವಾಗ ಸ್ವಾಮಿಗಳು ಇಲ್ಲಪ್ಪ ನಾನು ಪ್ರಯತ್ನ ಮಾಡ್ತೇನೆ ಅಂದ್ರೆ ಆಯ್ತು ಮಾಡ್ರಿ ಅಜ್ಜರ, ಯಾರಿಗೆ ಟಿಕೆಟ್ ಕೊಡುತ್ತಿ ತಾವು ಒಬ್ಬ ನಮ್ಮ ಪಕ್ಷದ ಜೊತೆಗೂಡಿ ಇರ್ರಿ ಅಂತ ನಾವು ಹೇ ಅವ್ರಿಗೆ ಹೇಳಿದ್ದೇವೆ. ಅವ್ರು ಅದಕ್ಕೆ ಹ್ಞೂ ಅಂದಾರ. ಎಲ್ಲರಿಗೂ ಮುಕ್ತವಾದಂಥ ವೇದಿಕೆ ಇರ್ತೈತಿ. ಸ್ವಾಮಿಗಳು ಟಿಕೆಟ್ ಕೇಳಿದ್ರೆ ತಪ್ಪೇನಿಲ್ಲ, ಕೇಳಿ ಅವರು.